ಗಂಡನೊಂದಿಗೆ ಗಲಾಟೆ ಮಾಡಿಕೊಂಡಂತಹ ಮಹಿಳೆಯೊಬ್ಬರು ಆತ್ಮಹತ್ಯೆ ಮಾಡಿಕೊಳ್ಳಲು ನೇತ್ರಾವತಿ ನದಿಗೆ ಹಾರಲು ಹೋಗಿದ್ದ ಇವರನ್ನ ಹಿಂಬಾಲಿಸಿಕೊಂಡು ಬಂದಿದ್ದಂತಹ ಸಾಕುನಾಯಿ ಮಹಿಳೆ ಆತ್ಮಹತ್ಯೆ ಮಾಡದಂತೆ ತಡೆದ ಘಟನೆ ನಡೆದಿದೆ. ಸದ್ಯ ಪಿಲಿಗೋಡು ನಿವಾಸಿಯಾಗಿರುವಂತಹ ಬೆಂಗಳೂರು ಮೂಲದ ಮಹಿಳೆ ಪಿಲಿಗೂಡಿನ ಯುವಕನ ಜೊತೆ ಪ್ರೀತಿಸಿ ಮದುವೆಯಾಗಿದ್ರು. ಇಬ್ಬರಿಗೆ ಮದುವೆಯಾಗಿ 16 ವರ್ಷವಾಗಿದ್ದು ಇಬ್ಬರು ಮಕ್ಕಳು ಇದ್ದಾರೆ. ಅಲ್ಲದೆ ಇತ್ತೀಚೆಗೆ ಹೊಸ ಮನೆಯನ್ನ ಕಟ್ಟಿಕೊಂಡು ನೆಮ್ಮದಿಯಿಂದ ಇದ್ರು. ಆದ್ರೆ ಕೆಲವು ದಿನಗಳಿಂದ ಮೆಕ್ಯಾನಿಕ್ ವೃತ್ತಿಯ ಪತಿ ಮತ್ತು ಪತ್ನಿ ನಡುವೆ ವಿರಸ ಮೂಡಿತ್ತು. ಗುರುವಾರ ನೊಂದುಕೊಂಡಂತಹ ಮಹಿಳೆ ಜೀವ ತ್ಯಜಿಸುವ ನಿರ್ಧಾರ ಮಾಡಿ ಗುರುವಾರ ರಾತ್ರಿ ನಡೆದುಕೊಂಡೇ 4 ಕಿಲೋಮೀಟರ್ ದೂರದ ನೇತ್ರಾವತಿ ಸೇತುವೆಯ ಬಂದು ನದಿಗೆ ಹಾರಲು ಯತ್ನಿಸುತ್ತಾರೆ. ಆದ್ರೆ ಅವರನ್ನ ಮನೆಯಿಂದಲೇ ಹಿಂಬಾಲಿಸಿಕೊಂಡು ಬಂದಿದ್ದಂತಹ ಸಾಕು ನಾಯಿ ಅಪಾಯವನ್ನ ಅರಿತು ಮಹಿಳೆಯ ಚೂಡಿದಾರವನ್ನ ಕಚ್ಚಿ ಹಿಡಿದು ಬೊಗಳುತ್ತ ರಸ್ತೆಯಲ್ಲೇ ಹೋಗ್ತಿರುವವರ ಗಮನ ಸೆಳೆಯುವ ಪ್ರಯತ್ನ ನಡೆಸ್ತಿತ್ತು. ಇದನ್ನ ಗಮನಿಸಿದ ಬೈಕ್ ಸವಾರ ಮತ್ತು ಯುಟಿ ಫಯಾಜ್ ಅವರು ಕೂಡಲೇ ಮಹಿಳೆಯನ್ನ ಹಿಂದಕ್ಕೆಳೆದು ರಕ್ಷಿಸಿದ್ದಾರೆ. ಒಟ್ಟಾರೆ ಮೂಕ ಪ್ರಾಣಿಯಾದ ನಾಯಿಯ ತುಡಿತ ಮತ್ತು ಪ್ರಯತ್ನ ಮಹಿಳೆಯನ್ನ ರಕ್ಷಿಸಲು ನೆರವಾದಂತಾಗಿದೆ. ಶುಕ್ರವಾರ ದಿನವಿಡೀ ರಾಜಿ ಮಾತುಕತೆ ನಡೆಯಿತಾದ್ರೂ ಮಹಿಳೆ ಗಂಡನ ಮನೆಗೆ ಹೋಗಲು ನಿರಾಕರಿಸಿದ್ರು. ಪೊಲೀಸರು ಮತ್ತು ಸ್ಥಳೀಯರು ಮನವೊಲಿಕೆಗೆ ಸಾಕಷ್ಟು ಪ್ರಯತ್ನಿಸಿದ್ರೂ ಯಶಸ್ಸು ಸಿಗಲಿಲ್ಲ.